ಹೇ ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋ
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ.
ಬಹುಜನ್ಮದ ಪೂಜಾ ಫಲ.
<laughs> ಹೇಗಿದ್ದೀರಾ ಕೆ ಎಲ್ ಎಸ್ ಸ್ವಾಮಿ ಸರ್ ಅಂದೆ. ಭಾವಿಕರಾಗಿ, ಅಯ್ಯೋ ನನ್ನ ಕಂದ ವಿಷ್ಣು ಎಲ್ಲಿದೆಯಪ್ಪ ನನ್ನ ಮಗನೇ ಅಂತೇಳಿ ಮುದ್ದಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಚೆನ್ನಾಗಿದ್ದೀರಾ ಅಂದೆ. ಯಪ್ಪ ಏನಪ್ಪ ಇದು ವಿಷ್ಣು, ನಾನು ಬಿಟ್ಟೆ ಅಲ್ಲಿ ಹಗ್ಲಿದೆಯಪ್ಪ, ಇವತ್ತು ನೋಡಿ ಸಂತೋಷ ಪಡ್ತಾ ಇದ್ದೀನಪ್ಪ, ಆಹಾ ನನ್ನ ಮಗ ನನ್ನ ಕಂದ ಚೆನ್ನಾಗಿದ್ಯಪ್ಪ ಅಂದರು.
ಹಾ ಹಾ ಹಾ
ನನಗೆ ಬಹಳ ಖುಷಿ ಆಯಿತು. ಆಮೇಲೆ ಕರ್ಕೊಂಡು ಹಂಗೆ ವೇದಿಕೆ ಮೇಲೆ ಬಂದೆ.
ಹಾ ಹಾ
ಸರ್ ಅಂದೆ, ಏನ್ರಿ ಇದು ಎಂಥ ಅದ್ಭುತ, ನನ್ನ ಟ್ರೈನ್ ಟೈಮ್ ಆಗಿದೆ ಅಂತ ಹೊರಟಿನಿ ಅಂತ ಅನ್ಕೊಂಡೆ.
ಹಾ ಹ್ಮ್
ಅದು ನಿಜವಾಗ್ಲೂ ಅಲ್ಲಿ ಹೋಗಿ ಊಟ ಮಾಡಿ ಕೂತ್ಕೊಂಡು ಹೋಗ್ಬೇಕಂದ್ರೆ ಇವತ್ತು ಇವ್ರು ನೋಡಿದ ತಕ್ಷಣ ಆ ಊಟನೂ ಬೇಡ ತಿಂಡಿ ಬೇಡ, ನಾನು ಇವತ್ತು ಫಂಕ್ಷನ್ ನೋಡ್ಕೊಂಡು ಇಲ್ಲೇ ಕೂತ್ಕೋತೀನಿ, ಇನ್ನೊಂದು ಹಾಡಪ್ಪ, ಇನ್ನೊಂದು ಹಾಡು ಹೇಳಿಸಿದ್ರು.
ಹಾ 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 ಹಾ
ಖುಷಿ ಪಟ್ರು. ಏನಪ್ಪ ಇದು ಎಂಥ ಪರಕಾಯ ಪ್ರವೇಶ, ನನ್ನನ್ನು ಹೇಗಿದ್ದೀರ ಕೆ ಎಲ್ ಎಸ್ ಸ್ವಾಮಿ ಅಂತ ಕೇಳ್ದಲ್ಲ, ಅದು ಹೇಗೆ ನಿನ್ಗೆ ಅದು ಹೆಂಗೆ ಬಂತು ಅಲ್ಲಿ ಅಂದ್ರು.
ಹಾ ಹ್ಮ್
ಗೊತ್ತಿಲ್ಲ ಸರ್, ನನ್ನ ಇನ್ವಾಲ್ವ್ಮೆಂಟ್ ಅದೇ, ನಿನ್ನನ್ನು ನೀವು ಮರೆತು ಮಾಡೋದೇ ಪರಕಾಯ ಪ್ರವೇಶ ಅಂತ ಅಂದ್ರು.
ಹ್ಮ್ ಹಾ ಹಾ
ನನಗೆ ಆಯ್ತು ಸರ್, ನಿಮ್ಮ ಆಶೀರ್ವಾದ ಇರಲಿ ಖಂಡಿತಪ್ಪ, ವಿಷ್ಣು ಯಾವತ್ತು ನಿನ್ನಲ್ಲಿ ಇರಲಿ.
ಹಾ ಹಾ
ವಿಷ್ಣುವರ್ಧನ ಅಂದ್ರೆ ಯಾವ್ದವರು? ಬಿಜಾಪುರ ಸರ್, ಬಿಜಾಪುರಲ್ಲಿ ಹುಟ್ಟು ಬಂದ ಅನ್ಸುತ್ತೆ, ಬೇಡಿಯಪ್ಪ ಕಂದ ಒಳ್ಳೇದಾಗ್ಲಿ ಅಂದರು.
ಹಾ ಹಾ ಹಾ
ಖುಷಿ ಪಟ್ಟೆ ಸರ್. ಹ್ಮ್
ಸರ್, ಈಗ ನಿಮಗೆ ಫಿಲ್ಮ್ ಇಂಡಸ್ಟ್ರಿ ಒಳಗೆ ಯಾವುದೇ ಸಿನಿಮಾದೊಳಗೆ ನಟನೆ ಮಾಡ್ಬೇಕಂತ ಆಫರ್ ಏನಾದರೂ ಬಂದಿದ್ದಾವ ನಿಮ್ಗೆ?
ಅದೇ ಸರ್, ನಾಗರಾವ್ ತ್ರೀದಲ್ಲಿ ಒಂದು ಸಿಕ್ತು.
ಹಾ
ಮೊನ್ನೆ ರೀಸೆಂಟ್ ಆಗಿ ನಮ್ಮ ಶರಣ ಸರ್ ಅವರು ಅಭಿನಯಿಸಿರುವಂಥ ಚೂಮ್ ಅಂತಾರೆ, ಆ ಚಿತ್ರದಲ್ಲಿ ಆ ಚಿತ್ರದಲ್ಲಿ ನಮ್ಮ ನರಸಿಂಹ ಜೋಶಿ, ನಮ್ಮ ಹಾಸ್ಯ ಕಲಾವಿದರು ಗಂಗಾವತಿಯವರು, ಪ್ರಾಣೇಶ್ ಬಿಚ್ಚಿ ಸರ್ ಅವ್ರ ಜೊತೆಗೆ ನಮ್ಮ ಸ್ನೇಹಿತರು ನರಸಿಂಹ ಜೋಶಿ ಸರ್ ಅವರು ಪ್ರಾಣೇಶ್ ಬಿಚ್ಚಿ ಸರ್ ಜೊತೆಗೆ ಇರ್ತಾರಲ್ಲ ಸರ್, ಅವರು ನನಗೆ ಫೋನ್ ಮಾಡಿದ್ರು, ಕೋರಿ ರವಿ ಕೋರಿ ಹಿಂಗೆ ಒಂದು ಫಿಲ್ಮ್ ಇದೆ, ಅಲ್ಲಿ ಒಂದು ನಿನಗೆ ಬಹುತೇಕ ಅವಕಾಶ ಇದೆ ಅಂತಂದ್ರು.
ಹಾ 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 ಹ್ಮ್
ಹೋದೆ, ಶೂಟಿಂಗ್ ಮಾಡಿದ್ರು, ನಮ್ಮನ್ನು ಮಾಡಿದ್ರು.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ನಮ್ಮ ಮೊಹಮ್ಮದ್ ಅಲಿ ಅವರು ಬೆಂಗಳೂರು, ಅವರು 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 ಸರ್ ಸರ್ ಅವರು ಫಸ್ಟ್ ಕರ್ನಾಟಕದಲ್ಲಿ ಅವ್ರು ಮಾಡ್ತಿದ್ರು.
ಅವರು ಸೇಮ್ ವಿಷ್ಣುವರ್ಧನ್. ಹಾ ಹಾ ಹಾ
ಬಿಟ್ಟರೆ ಜಯಶ್ರೀರಾಜು, ನಾವು ಬಿಟ್ಟರೆ ಇನ್ನು ಬಹಳಷ್ಟು ಜನ ಮಾಡ್ತಾರೆ ಸರ್ ವಿಷ್ಣು ಸರ್ ಅಭಿನಯ.
ಹಾ ಹಾ
ಎಲ್ಲರಿಗೂ ಒಳ್ಳೇದಾಗ್ಲಿ. ಅದ್ರ ಜೊತೆಗೆ ಅದರಲ್ಲಿ ಒಂದು ಅವಕಾಶ ನನಗೆ ಹೇಳಿದ್ರು, ಹೋಗಪ್ಪ ಹಿಂಗೆ ಫೋನ್ ಮಾಡ್ತಾರೆ ನೋಡಿ, ಫೋನ್ ಮಾಡಿದ್ರು. ನಿಮ್ಮ ವಾಯ್ಸ್ ಕಳಿಸಿ ಅಂದ್ರೆ ಕಳಿಸಿದೆ. ಸರ್ ನೋಡು, ನಾನು ಶೂಟಿಂಗ್ ಮಾಡ್ಬೋದು, ವಾಯ್ಸಕ್ಕೆ ನೋಡ್ಬೋದು, ಬನ್ನಿ ಅಂತಂದ್ರು. ನೋಡಿದೆ, ಹೀಗೆ ನೀವು ಹೆಂಗೆ ಬಂದಿದ್ರೆ ಹಾಗೆ ಬಂದು ಅಲ್ಲಿ ಒಂದು ಆಫೀಸಲ್ಲಿ ಕರ್ಕೊಂಡೋಗಿ ಎಲ್ಲ ಶೂಟ್ ಮಾಡಿದ್ರು. ಆಮೇಲೆ ಸ್ಟುಡಿಯೋ ಹೋಗಿ ವಾಯ್ಸ್ ಡಬ್ ಮಾಡಿಸಿದ್ರು. ಅದ್ರಲ್ಲಿ ನನಗೆ ಅವ್ರದ್ದು ಅಭಿನಯ ತೋರಿಸಿದ್ದಾರೆ, ನನ್ನ ವಾಯ್ಸ್ ಅನ್ನ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಚೂಮಂತ್ರ ಚಿತ್ರದಲ್ಲಿ ಶರಣ ಸವರ ಒಂದು ಚಿತ್ರದಲ್ಲಿ ಒಂದು ಧ್ವನಿ ಅವಕಾಶ ನನಗೆ.
ಹಾಂ. ಈಗ ಸರ್ ನೀವು ಈ ಎರಡು ಪಿಕ್ಚರ್ದಾಗ ಮಾಡಿರಿ ನೀವು ಈಗ, ಹೌದು ಸರ್?
ಹ್ಮ್ ಹ್ಮ್ ಹ್ಮ್
ಈಗ ನೀವು ವಿಷ್ಣುವರ್ಧನ್ ಅವರು ಕೆಲವೊಂದು ಡೈಲಾಗ್ ಹೇಳ್ತೀರಿ ಸ್ಟೇಜ್ ಮೇಲೆ, ನಾನು ನೋಡಿದ್ದೀನಿ ಸಾಕಷ್ಟು.
ಹ್ಮ್ ಹ್ಮ್
ಒಂದು ಎರಡು ಯಾವುದಾದ್ರೂ ಡೈಲಾಗ್ ನೀವು ರಿಪೀಟ್ ಮಾಡ್ಬೋದು?
ಹ್ಮ್ ಹ್ಮ್
ಹಾಂ
ಹಾ ಈ ಕೈ ಕರ್ನಾಟಕದ ಆಸ್ತಿ. ಈ ಐದು ಬೆರಳಲ್ಲಿರುವುದು ಐದು ಕೋಟಿ ಕನ್ನಡದ ಶಕ್ತಿ ಇದೆ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದು ಚರಿತ್ರೆ ಇಲ್ಲ. ನಿರ್ಧಾರ ನಿನ್ಕಿಲಿದೆ. ಈ ಕದಂಬ ಒಂಥರ ಕರಡಿದ ಹಾಗೆ ಪ್ರೀತಿಯಲ್ಲಿ ಸ್ವಿಚ್ ಹಾಕಿದ್ರೆ ಬೆಳಕು, ಅದೇ ನಿಮ್ಮ ಕದಂಬ. ಚಪ್ಪಾಳೆ ನಿಮ್ಮಿಂದ ಅಭಿಮಾನಿಗಳೇ.
ಹಾಂ. ಈಗ ವಿಷ್ಣುವರ್ಧನ್ ಅವರು ನೀವು ಸ್ಟೇಜ್ ಇಷ್ಟು ಶೋ ಮಾಡಿರಲ್ಲ, ನಿಮಗೆ ಅತೀ ಲೈಕ್ ಆದ ಡೈಲಾಗ್ ಚಪ್ಪಾಳೆ ಯಾವ್ದಕ್ಕೆ ಹೆಚ್ಚು ತಟ್ತಿದ್ವು ಅವೇನು?
ಹ್ಮ್ ಸರ್, ಈ ಈ ಡೈಲಾಗ್ ಈ ಡೈಲಾಗಿಗೆ ಅದು ಬಿಟ್ರೆ ಇನ್ನೊಂದು, ಅದು ನೀನು ಮಂತ್ರಿ ಆದರೆ ನಾನು ರಾಜ,
ಈ ಡೈಲಾಗ್. ಹಾಂ, ಇದು ಬಿಟ್ಟರೆ? ಹಾಂ,
ನೀನು ಮಂತ್ರಿ ಆದರೆ ನಾನು ರಾಜ ಅಂತ ಅದೊಂದು ಡೈಲಾಗ್ ಬರುತ್ತೆ ಸರ್.
ಅದೊಂದು ಡೈಲಾಗ್. ಹಾಂ, ಅಚ್ಚಾ ಅಚ್ಚಾ.
ಅದು ಆ ಡೈಲಾಗ್ ಒಂದು ಬರುತ್ತೆ.
ನೀವು ವಿಷ್ಣುವರ್ಧನನ ಹಾಡುಗಳನ್ನು ಮಾ ಹಾಡಿರಿ ಅಂತ ಹೇಳಿದ್ರು, ಭಯಂಕರ ರಿಕ್ವೆಸ್ಟ್ ಬರ್ತದೆ, ಸ್ವಲ್ಪ ತೋರಿಸಿ ಸರ್ ಹಾಡ್ತಾವು.
ಹಾ ಹೌದು ಸರ್, ಹೌದು ಸರ್. ಅನ್ನ ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ, ತುತ್ತು ಅನ್ನ ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ, ತುಂಡ ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ತುತ್ತು ಅನ್ನ ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ. ಇದನ್ನ ಆಡ್ಕೊಂಡು ಜನದ ಮಧ್ಯೆ ಹೋಗು ಸರ್, ಜನ ನಮ್ಮನ್ನು ತಕ್ಕೊಂಡು ಅಳುವಂತ ಸೀನ್ ಇದು.
ಹ್ಮ್.
ಈ ಒಂದು ಆ ನಗುವು, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಮಾತಾಡುವಂತ ಸೀನ್ಗಳದೆಲ್ಲ ಜನ ಎಂಜಾಯ್.
ಅಚ್ಚಾ, ಹಾಂ,
ಆ ಫ್ಲೂಟಿಗೆ ಅವ್ರನ್ನ ಸ್ಪಂದಿಸುವಂತ.
ಸರಿ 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 ಸರ್.
ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆಗೆ ಉರಿದು ಹೋದ್ರೆ ಏನಾಯ್ತು, ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆಗೆ ಉರಿದು ಹೋದ್ರೆ ಏನಾಯ್ತು, ಒಂದು ಒಳ್ಳಿ ನನ್ನ ಹೋಗೋ ಅಂದರೇನು, ಸ್ವರ್ಗದಂತ ಬಿಜಾಪುರ ನನ್ನ ಹತ್ತಿರ ಕರೆದಾಯ್ತು.
ತುತ್ತು ಅನ್ನ ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ. ಜನ ಇಷ್ಟು ಸಂತೋಷ ಪಡೋದು ಸರ್, ನೋಡ್ತಿದ್ದಂತೆ ಹತ್ತೊಂದು ತಾಲಿ ಬೀಳೋದು ಅವನ್ನೆಲ್ಲ ನಮ್ಗೆ ಹೇಳಕ್ಕಾಗಲ್ಲ ಸರ್.
ಹಾಂ, ಅದೇ ಅದೇ ಸರ್. ಹಾಂ.
ಆ ದೇವರು ಈ ಅಭಿಮಾನಿಗಳು ಕಾಣಿಸ್ತಿದ್ರೆ ಗೊತ್ತಿಲ್ಲ.
ಹ್ಮ್.
I can believe it.
ಸರಿ
ನನಗೆ ಅಪ್ಕೊಂಡು ಜನರು ಸಂಸೋದು ಹಾಡನ್ನು ಕಂಟಿನ್ಯೂ ಆಗ್ತಿರಲಿಲ್ಲ.
ಸರಿ ಸರಿ ಸರಿ.
ದುಡಿಯೋದಕ್ಕೆ ಮೈಯ ತುಂಬ ಶಕ್ತಿ ತುಂಬೈತೆ, ಅಡ್ಡ ದಾರಿ ಹಿಡಿಯೋ ತಪ್ಪು ಅಂದ ಗೊತ್ತೈತೆ, ದುಡಿಯೋದಕ್ಕೆ ಮೈಯ ತುಂಬ ಶಕ್ತಿ ತುಂಬೈತೆ, ಅಡ್ಡ ದಾರಿ ಹಿಡಿಯೋ ತಪ್ಪು ಅಂದ ಗೊತ್ತೈತೆ, ದೇವ್ರು ತಾನೇ ನಂಗೆ ಅಪ್ಪ ಅಮ್ಮ ಎಲ್ಲ, ಸಾಯೋ ಗುಂಟ ನಂಬಿದವರ ನಮ್ಮ ರಾಯರು ಎಂದೂ ಕೈ ಬಿಡಾಕಿಲ್ಲ. ತುತ್ತು ಅನ್ನ ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ.
ವಿಷ್ಣುವರ್ಧನ್ ಅವ್ರನ್ನ ಈಗ ನೀವು ಅಲ್ಲಿ ಇದು ಮಾಡ್ತಾರೆ, ಪುಣ್ಯತಿಥಿ ಅಂತ ಮಾಡ್ತಾರೆ ಅಲ್ಲಿ ಇಲ್ಲಿ ಮೈಸೂರಿನೊಳಗೆ ಅದಲ್ರಿ ಸರ್ ಅವರು?
ಆ, ಬೆಂಗಳೂರಲ್ಲಿದೆ ಸರ್, ಬೆಂಗಳೂರಲ್ಲಿದೆ ಸರ್.
ಅವ್ರ ಸಮಾಧಿ ಮೈಸೂರು, ಬೆಂಗಳೂರು ಸರ್?
ಬೆಂಗಳೂರಲ್ಲಿ ಅವರು ಅಭಿನಯ ಸ್ಟುಡಿಯೋದಲ್ಲಿ ಅವ್ರನ್ನ ಮೇ ಅಂತ್ಯಕ್ರಿಯೆ ನಡೆದಿದ್ದಲ್ಲೇ.
ಹಾ.
ಆದ್ರೆ ಈಗ ಮೈಸೂರಲ್ಲಿ ಮೇಡಮ್ ಅವರು ಮೂರು ಎಕರೆ ಜಾಗ ತಗೊಂಡು ಅಲ್ಲಿ ಒಂದು ದೊಡ್ಡ ಒಂದು ಐತಿಹಾಸಿಕ ಸ್ಥಳ ಕಟ್ಟಿದ್ದಾರೆ.
ಬಟ್ ನೀವು ಭಾರತೀಯವರನ್ನ ಏನು ಕಂಡಿಲ್ಲ?
ಇಲ್ಲ ಸರ್, ನೇರವಾಗಿ ಸುಮ್ಮನೆ ಹೇಳಬಾರ್ದು, ನಾನು ನೋಡಿಲ್ಲ ಮೇಡಮ್ ಅವರು.
ಹಾ, ಅದೇ.
ಅಂದ್ರ ನಾಗರಾವ್ ಪಿಕ್ಚರ್ ರಿಲೀಸ್ ಆದಾಗ ಟಿವಿ ನೈನ್ ಬಂದಾಗ ಮಾತ್ರ ಅನಿರುದ್ಧ್ ಸರ್ ಲೈನಲ್ಲಿ ಮಾತಾಡಿದ್ರು.
ಹಾ
ಆ, ರವಿ ಅವರೇ ನಿಮ್ಮನ್ನ ಮಾತಾಡೋಕೆ ಅನಿರುದ್ಧ್ ಸರ್ ಲೈನಲ್ಲಿ ಇದ್ರೆ ಮಾತಾಡ್ತೀರಾ ಅಂದ್ರು. ಹೇಳಿ ಸರ್ ಅಂದೆ.
ಹಾ.
ಸರ್ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ, ನೋಡ್ತಾ ಇದೀವಿ, ಕಾರ್ಯಕ್ರಮ ಬಹಳ ಚೆನ್ನಾಗಿ ಬರ್ತಾ ಇದೆ, ಕೀಪ್ it up, ಅಪ್ಪಾಜಿಯವ್ರ ಹೆಸರು ಉಳಿಸಿ.
ಹ್ಮ್. ಅವ್ರ ಮಗ.
ನಾ ಇವ್ರು ಅನಿರುದ್ಧ್ ಅವ್ರ ಅಳಿಯ, ಕೀಪ್ it up, ಮುಂದುವರ್ಸಿ, ಹೀಗೆ ಮುಂದೆ ಒಳ್ಳೇದಾಗ್ಲಿ, ಅವೇ ಸೇಮ್ ಹಾಗೆ ಇದ್ದೀರಾ ಅಂತ ಹೇಳಿ ಆಶೀರ್ವಾದ ಮಾಡಿದ್ರು.
ಹ್ಮ್, ಅಳಿಯ, ಸಾರಿ. ಹ್ಮ್. ಹಾ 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 ಹಾ, ರೈಟ್ ಸರ್.
ಅಲ್ಲಿಂದ ಫೋನಲ್ಲಿ ಮಾತಾಡಿದ್ರು ಸರ್.
ಈಗ ಇನ್ನು ನೀವು ಈಗ ನಿಮ್ಮದೊಂದು ಆರ್ಕೆಸ್ಟ್ರಾ ಅಂತೇಳಿ ನಿಮ್ಮ ಗ್ರೂಪ್ ಎಷ್ಟು ಜನ ಅದಾರೆ ಸರ್ ಅದ್ರೊಳಗೆ?
ಹಾ
ಜೂನಿಯರ್ಸ್ ರವಿಚಂದ್ರನ್ ಅಂತ ಅದಾರ.
ಹಾ ರವಿಚಂದ್ರನ್ ಆನಂದ್ ಹೋಗಾರವರು, ಆಮೇಲೆ ಜೂನಿಯರ್ ಉಪೇಂದ್ರ ಅವ್ರು ಇಲ್ಲಿ ಸರ್, ಆನಂದನ ನಮ್ಮ ರಾಮನಗರದವರು, ನನ್ನ ಗೆಳೆಯ.
ನೀವು ಎಷ್ಟು? ಹಾ, ಅವರು ಬಿಜಾಪುರದವ್ರೇನು? ಹಾ, ಇಲ್ಲಿ ಬಿಜಾಪುರ.
ನಾವು ಹೌದು ಸರ್, ರಾಘವೇಂದ್ರ ಮೆಲೋಡೀಸ್ ಅಂತ ಆರ್ಕೆಸ್ಟ್ರಾ ನಾವು ಇಬ್ರು ಪಾರ್ಟ್ನರ್ ಮಾಡ್ತಾ ಇರ್ತೀವಿ.
ಹಾ ಹಾ
ಆಮೇಲೆ ಜೂನಿಯರ್ ಉಪೇಂದ್ರ, ಬಾಬು ಉಪೇಂದ್ರ ಬಾಗಲಕೋಟ್, ಆಮೇಲೆ ಜೂನಿಯರ್ ಸಾಧು ಕೋಕಿಲ ಶಕ್ತಿಕುಮಾರ್ ಅಂತ.
ಹಾ. ಬಾಗಲಕೋಟೆ ಜೂನಿಯರ್ ಉಪೇಂದ್ರ ಏನೋ ಇದಾಯ್ತು ಅಂತ ಹೇಳಿದ್ದೆ ಅದ ರೀ ಅವರು?
ಏನ್ ಸರ್ ಅವ್ರು ಅವ್ರು ಇವರು ಸರ್, ಮುದೋಳು ಉಪೇಂದ್ರ ಲಕ್ಷ್ಮಣ ಅಂತ ಅವ್ರು ತೀರ್ಕೊಂಡ್ರು ಸರ್.
ಹಾ, ಮೊದಲು ಉಪೇಂದ್ರ staze show ನಡೆದಾಗ ಏನೋ ಆಗಿತ್ತು.
ಹೌದು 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 ಸರ್, ಅವ್ರು ಲಕ್ಷ್ಮಣ ಅಂತ.
ಹಾ
ಅವನು ಪಾಪ ಬೆಳೀತಿದ್ದು, ಬಹಳ ಒಳ್ಳೆ ಕಲಾವಿದ.
ಹಾ, staze show ನಡೆದಾಗ ಇದು ಹಾರ್ಟ್ ಅಟ್ಯಾಕ್ ಆಯ್ತು.
ಹೌದು ಸರ್, ಹಾರ್ಟ್ ಆಯ್ತು ಪಾಪ. ಹಾ ಸರ್, ಅವರು ಈ ಬಿಟ್ರೆ ಫಸ್ಟ್ ನೋಡಿ ಉಪೇಂದ್ರಲ್ಲಿ ಶ್ರೀಧರ್, ಸೆಕೆಂಡ್ ಗವೀಶ್ ಅವರು, ಥರ್ಡ್ ಬಾಬು.
ಹಾ. ಹ್ಮ್. ನೀವು ಕೆಲವೊಮ್ಮೆ ಆರ್ಕೆಸ್ಟ್ರಾ ಕೂಡೇ ಹೋಗ್ತೀರಿ ಎಲ್ಲರೂ ಕೆಲವೊಂದು ಸಲ, ಇಲ್ಲಾಂದ್ರೆ ನಿಮ್ಗೊಬ್ಬರಿಗೆ ಕರಿಬಹುದು, ಇದೆಲ್ಲ ಕೆಲವೊಮ್ಮೆ ಆರ್ಕೆಸ್ಟ್ರಾನೇ ಕರಿಬಹುದು, ಹೌದಲ್ರಿ?
ಹಾ ಸರ್, ಕರೆದಾಗೆಲ್ಲ. ಹೌದು ಸರ್, ಹೌದು ಹೌದು ಸರ್, ಹೌದು ಸರ್. ಹ್ಮ್ ನನಗೆ ಕಮರ್ಷಿಯಲ್ ಪರ್ಸನಲ್ ಆಗಿ ಜನ ಕರೆಸೋದು.
ಹ್ಮ್
ಎಲ್ಲ ಮದುವೆ ಮನೆಯಲ್ಲಿ ಅಂತೂ ಒಂದು ಕೆಲವೊಂದು ಸಾಂಗ್ಗಳು ನಮ್ಮನ್ನ ಭಾಳ ಲೈಕ್ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಒಂದು ಸಾಂಗು, ಆ ಹಾಡು ಹಾಡ್ಬೇಕಾದ್ರೆ ಜನ ಎಷ್ಟೋ ಜನ ಅಳೋದಾಗ್ಲಿ, ಒಂದು ಫ್ಯಾಮಿಲಿ ಸಹ ವಧುವರಿಗೆ ಹೆಸರು ಇಳಿಸೋದಾಗ್ಲಿ, ಸ್ಪೆಷಲಿ ಮದುವೆ ಮನೆಗೆ ನನಗೆ ಭಾಳ ಬುಕ್ ಮಾಡ್ತಾರೆ ಸರ್.
ಹ್ಮ್ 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 ಹ್ಮ್
ವಧುವರು ಮಾತಾಡ್ಸೋದು, ಜನರಿಗೆ welcome ಮಾಡೋದು ವಿಷ್ಣು ಸ್ಟೈಲಲ್ಲಿ.
ಅಚ್ಚಾ. ಹ್ಮ್
ಹೀಗಾಗಿ ಕರ್ಸ್ತಾರೆ, ಕಮರ್ಷಿಯಲ್ ಕರೆಸ್ತಾರೆ.
ಹ್ಮ್
ಟೀಮಿಗೆ ಅಂದಾಗ ನಾನು ಮದುವೆ ಮೇಲೆ ಜಾಸ್ತಿ ಕರೆಸ್ತಾರೆ ಸರ್.
ಹ್ಮ್ ಹ್ಮ್ ಸರಿ ಸರ್.
ಹ್ಮ್ ಹ್ಞೂ ಸರ್.
ಈಗ ನೀವು ವಿಷ್ಣು, ಈಗ ನಿಮ್ಗ ಒಬ್ಬ ಒಬ್ಬ ಮಗ, ಇಬ್ರು ಗಂಡು ಮಕ್ಕಳು, ಒಬ್ರು ಹೆಣ್ಮಕ್ಳು.
ಹ್ಮ್ ಆ ಒಬ್ಬ ಮಗನ ಹೆಸರು ಕೃಷ್ಣ, ಆ ಒಬ್ಬ ಮಗಳ ಹೆಸರು ಪರಿಮಳ.
ಹಾ, ಕೃಷ್ಣನ ವಯಸ್ಸು ಎಷ್ಟು ಈಗ?
ಅವನಿಗೆ ಇವಾಗ ಹದಿನೆಂಟು ಸ್ಟಾರ್ಟ್ ಆಗ್ತದೆ sir, P U C first year.
ಹದಿನೆಂಟು. But ಅವನಿಗೆ ಫಿಲ್ಮ್ ಇಂಡಸ್ಟ್ರಿ ಒಳಗೆ ಇದು ಇದೆ, ಆಸಕ್ತಿ ಇದೆ.
ಭಾಳ ಭಾಳ ಆಸಕ್ತಿ ಸರ್, ಭಾಳ ಆಸಕ್ತಿ ಇದೆ ಅವನು.
ಅವರನ್ನು ಕೆಲವೊಂದು ಕೋರ್ಸ್ ಕೊಡಿಸ್ಬೇಕಂತ ಮಾಡಿ ಜೀವನದೊಳಗೆ.
ಹ್ಞೂ ಸರ್, ಹ್ಞೂ ಸರ್, ಕರೆಕ್ಟಾಗಿ ಹೇಳಿದ್ರಿ.
ಹಾ ಸರಿ, ನೀವು ವಿಜಯಪುರದಲ್ಲಿ ಇದ್ರೆ ನಿಮ್ಮ ಜಮೀನು ಗಿಮೀನು ಏನದಾವ ಸರ್? ಏನಿಲ್ಲ.
ಇಲ್ಲ ಸರ್, ನಾನು ಸರ್ ಅಭಿನಯ ಟೀಚರ್ ಸರ್, ಅವರು ಟೀಚರ್ ಇದ್ರು, ಮಾಸ್ಟರ್ ಇದ್ರು ಸರ್ ಇಲ್ಲೇ ಅಲಿಯಾಬಾದ್ ತಾಂಡದಲ್ಲಿ.
ಫಾದರ್ ಏನ್ ಮಾಡ್ತಾ ಇದ್ರಿ ಸರ್? ಟೀಚರ್ ಇದ್ರು. ಹಾ ಹಾ
ಅವರು ಕೊನೆಗೆ ಒಂದು ಟಕ್ಕೆದಲ್ಲಿ ಮನೆ ಕಟ್ಟಿಸಿದ್ರು, ಒಂದು ಎರಡು ರೂಮ್ ಕೊಟ್ಟಿದ್ರು ನನಗೆ.
ಹಾ
ಅಂದರೆ ಕಟ್ಟಿಸಿ ಎಲ್ಲ ಒಂದು ಐದು ಜನ ಅಣ್ಣ ತಮ್ಮ ಸರ್ ನಾವು.
ಸರಿ ಸರ್.
ದೊಡ್ಡವರು Gurunath Kori, second Rachappa Kori, third Sadashiva Kori, fourth Sangappa Kori.
ಹ್ಮ್ ಏನ್ ಮಾಡ್ತಾರೆ ಅವ್ರ ಬ್ರದರ್ಸ್ ಈಗ?
ದೊಡ್ಡವರು B M L factory K G F sir, ಅಲ್ಲಿ ಸೂಪರ್ವೈಸರ್ ಅಂತ ಇದ್ರು.
ಹಾ ಹಾ
ಅವ್ರು ಮೊನ್ನೆ ಅವ್ರದ್ದು ರಿಟೈರ್ಮೆಂಟ್ ಆಗಿದೆ ಸರ್, ಒಂದು ಈಗಾಗಲೇ ಒಂದು ಏಳು ಎಂಟು ಏಳು ವರ್ಷ ಆಯಿತು.
ಹಾ ಸರ್.
ಆಮೇಲೆ ಎರಡನೇದವರು ಬ್ಯಾಂಕಲ್ಲಿ ಮ್ಯಾನೇಜರ್ ಇದ್ರು, ಸಿದ್ದೇಶ್ವರ ಬ್ಯಾಂಕಲ್ಲಿ, ಅವ್ರು ಮೊನ್ನೆ ಕೊರೋನಾದಲ್ಲಿ ತೀರ್ಕೊಂಡ್ರು.
ಹಾ ಹಾ
ಮೂರನೇದವರು engineering work engineer diploma civil sir, ಈ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರೆ, ಸದಾಶಿವ ಕೋರಿ ಅಂತ.
ಸರಿ. ಹ್ಮ್
ನಾಲ್ಕನೇದವರು ನಮ್ಮ ಬ್ಯಾಂಕ್ ಅಣ್ಣ ಅವ್ರು ತೀರ್ಕೊಂಡು ಎರಡು ತಿಂಗಳು ಅವರು ತೀರ್ಕೊಂಡ್ರು ಸರ್.
ಹ್ಮ್
ನಾಲ್ಕನೇ ಅಣ್ಣ ಬೆಂಗಳೂರು ಇರ್ತಾರೆ, ಅವ್ರ ಮಕ್ಕಳೆಲ್ಲ ಒಳ್ಳೆ ಓದಿಸಿದ್ದಾರೆ ಸರ್ ಅವ್ರಿಗೆ.
ಹ್ಮ್
ಬೆಂಗಳೂರು ಹೋದ್ರೆ ಅವ್ರ ಮನೇಲಿ ಇರೋದು ನಾನು.
ಹಾ ನಿಮ್ಗೆ ಏನು ಜಮೀನಿಲ್ಲ ಅಂತೀರಿ?
ಹ್ಞೂ ಸರ್. ಇಲ್ಲ ಸರ್, ಇದೇ ಕಲೆಯಿಂದನೇ ಒಂದು ಮನೆ ಕಟ್ಸಿದ್ದೀನಿ.
ಇದೇ ಕಲೆಯಿಂದ ಒಂದು ಮನೆ ಕಟ್ಸಿರಿ.
ಸಿದ್ದೇಶ್ವರ ಕೆ ಎಚ್ ಬಿ ಅಲ್ಲಿ ಒಂದು ಥರ್ಟಿ ಫಿಫ್ಟಿ ಜಾ ಸ್ಟ್ರೈಟ್ ತಗೊಂಡು ಆ ಮನೆ ಕಟ್ಟಿದ್ದೀನಿ ಸರ್.
ಹಾ ಹಾ ಕಟ್ಟಿ ಅದನ್ನು ಬಾಡಿಗೆ ಕೊಟ್ಟಿರಿ.
ಹಾಂ, ಬಾಡಿಗೆ ಕೊಟ್ಟಿದ್ದೀನಿ ಸರ್.
ನೀವು ಇಲ್ಲಿ ಮಗನ ಎಜುಕೇಶನ್ ಇದು ಆಗುತ್ತಂತ ಇಲ್ಲಿ ಬಂದಿರಿ.
ಇಲ್ಲಿ ಬಾಡಿಗೆ ಇರೋದು ಸರ್. ಹಾಂ, ಅಲ್ಲಿ ಸ್ವಲ್ಪ ತೊಂದರೆ ಇರೋದಕ್ಕೆ ನಾನು ಇಲ್ಲಿ ಬಂದಿದ್ದೆ ಸರ್.
ಹಾ ಸರ್, ನಿಮಗೆ ಇದು ಆ್ಯಕ್ಟಿಂಗ್ ಮಾಡಿ ಒಂದು ಮನೆ ಕಟ್ಸಿರಿ.
ಹ್ಞೂ ಸರ್,
ನಿಮಗೆ ಈ ಆ್ಯಕ್ಟಿಂಗ್ ನಿಮಗೆ ವಿಷ್ಣುನ ನೆನಪು ಬಂದ್ರೆ ಅಥವಾ ವಿಷ್ಣು ಆ್ಯಕ್ಟಿಂಗ್ ನೆನಪು ಬಂದ್ರೆ ನಿಮಗೆ ಎಷ್ಟು ಧನ್ಯ ಹೇಳ್ತೀರಿ ಸರ್ ಅದಕ್ಕೆ ನೀವು? ಯಾಕಂದ್ರೆ ಅದೇ ನಿಮಗೆ ಯಾವುದೂ ಬೆಳೆ ಇಲ್ಲ, ಯಾವುದೂ ಜಮೀನಿಲ್ಲ, ಬರೀ ಇದೊಂದೇ ಕಲೆಯ ಮೇಲೆ ನಾ ಒಂದು ಮನೆ ಕಟ್ಸೀನಿ, ನಾ ಬದುಕ್ತಾ ಇದ್ದೀನಿ ಅಂತ ಹೇಳ್ತೀರಿ.
ಹೌದು ಸರ್.
ಹಾ, ಅದು ನೀವು ದೇವ್ರಿಗೆ ಎಷ್ಟು ಧನ್ಯವಾದ ಹೇಳ್ತೀರಿ ನೀವು ಅದನ್ನು?
ಸರ್, ನಾನು ಪ್ರತಿ ಊಟದ
ಯಾಕಂದ್ರೆ ನೀವು ಪ್ರತಿ ಸಲ ಮಂತ್ರಾಲಯ ಗುರುರಾಯರು ಶಿರಡಿ ಸಾಯಿಬಾಬಾ ಅಂತ ಹೆಸರು ತೋತ್ರಿ. ನೀವು ನನಗೆ ಭೇಟಿಗಿದ್ದು ಮಂತ್ರಾಲಯ ಮಠದೊಳಗೆ.
ರಾಯರು ನಂಜನಗೂಡು ಶ್ರೀ ಬಿಜಾಪುರದಲ್ಲಿ ನಂಜನಗೂಡು ಮಠದಲ್ಲಿ, ರಾಯರ ಮಠದಲ್ಲಿ.
ಹಾ, ನಂಜನಗೂಡು ಹಾ ಭೇಟಿಗಿದ್ದು. ಹಾ ಹಾ ಈಗ ಮಂತ್ರಾಲಯಕ್ಕೂ ಹೋಗಿ ಬಂದ್ರಿ ನಿನ್ನೆ.
ಹೌದು ಸರ್, ನಾನು ಅವಾಗೇ ಅನ್ಕೊಂಡೆ ನಾನು. ಹೌದು ಸರ್, ನಿನ್ನೆ ಮಂತ್ರಾಲಯಕ್ಕೆ ಹೋಗಿ ಬಂದೆ, ನಿನ್ನೆ ರಾಯರ ಜನ್ಮದಿನ.
ಹಾ, ನೀವು ಎಷ್ಟು? ಹಾ, ಅಲ್ಲಿ ಹೋಗಿ ಬಂದ್ರಿ.
ಹೌದು ಸರ್, ಹೌದು ಸರ್.
ಹಾ
ನಾನು ಸಮಯ ಇದ್ದಾಗ ಮಾತ್ರ ಮಂತ್ರಾಲಯಕ್ಕೆ ಖಂಡಿತ ಹೋಗ್ತಾ ಇರ್ತೀನಿ. ನನ್ನ ನೆಮ್ಮದಿ, ನನ್ನ ಆನಂದ, ನನ್ನ ದುಃಖ ಆದ್ರೂ ಅಲ್ಲೇ ಹೋಗೋದು, ಆನಂದ ಆದ್ರೂ ಅಲ್ಲೇ ಹೋಗೋದು.
ಹಾ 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 ಅಲ್ಲೇ ಹೋಗು, ಏನಿಲ್ಲ.
ರಾಯರ್ ಬಿಟ್ರೆ ಏನಿಲ್ಲ. ಆಮೇಲೆ ರಾಯರ ಅನುಗ್ರಹದಿಂದ ವಿಷ್ಣು ಸರ್ ಅಭಿನಯ ಮಾಡ್ತಾ ಇದ್ದೀನಿ.
ಹಾ
ಸಾಯಿಬಾಬಾರ ಆಶೀರ್ವಾದ, ವಿಷ್ಣು ಸರ್ ಆಶೀರ್ವಾದ.
ಹಾ ಹಾ
ಇವತ್ತು ನೀವು ಕೇಳಿದ ಪ್ರಶ್ನೆ ಅದೇ, ಅವ್ರು ಅಭಿನಯ ಮಾಡುವಾಗ ನಿಮಗೆ ಎಷ್ಟು ಧನ್ಯತೆ ಹೇಳ್ತೀರಿ.
ಹಾ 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 ಹಾ
ಒಂದು ರಾಯರಿಗೆ ನಮಸ್ತೀನಿ, ಎರಡು ಬಾಬಾವ್ರ ನಮಸ್ತೀನಿ, ಮೂರನೇ ನನ್ನ ದೇವರು ನನ್ನ ವಿಷ್ಣು ಸರ್, ಅವ್ರಿಗೆ ಯಾವತ್ತೂ ಧನ್ಯ ಹೇಳ್ತೀನಿ.
ಹಾ
ಏನಪ್ಪ ಜನ ನಮ್ಮನ್ನು ನೋಡಿ ಸಂತೋಷ ಪಡ್ತೀರಿ ಅಂದ್ರೆ ಸರ್, ಒಬ್ರು ಹಾಗೆ ಮಾಡೋದಷ್ಟು ಸುಲಭ ಅಲ್ಲ ಸರ್.
ಹಾ ಸರ್,
ಅದನ್ನು ಮಾಡಿದ್ರು ಜನ ಒಪ್ಪಬೇಕಲ್ಲ.
ಒಪ್ಪಬೇಕು.
ಈ ಜನ ಒಪ್ಪುವ ಹಾಗೆ ಆ ಭಗವಂತ ನಮ್ಮನ್ನು ತೋರಿಸಿದಾನಂದ್ರೆ ಅದು ಯಾವುದೋ ಜನ್ಮದ ಪುಣ್ಯ ಸರ್.
ಹಾ ಹಾ
ಎಲ್ಲಕ್ಕೂ ಒಂಥರ ಯಾವುದೋ ಒಂದು ನಿಮ್ದು ಪುಣ್ಯ ಇದೆ ಸರ್. ನಿಮ್ ತಾಯಿ ತಂದೆ, ಹೌದು ಸರ್, ನಮ್ಮ ತಂದೆ ತಾಯಿ ಇಬ್ರು ಪುಣ್ಯವಂತರೇ.
ಸರಿ ಸರ್.
ಬಹಳ ಖುಷಿಯಾಗುತ್ತೆ ಈ ಒಂದು ಕಾರ್ಯಕ್ರಮ ಮಾಡ್ಕೋತ ಹೊರಟಿದ್ದೀನಿ.
ಹ್ಮ್
ಜನ ಎಲ್ಲಿವರೆಗೆ ನಮ್ಮನ್ನ ನೋಡ್ತಾರೋ ಅಲ್ಲಿವರೆಗೆ ಕಾರ್ಯಕ್ರಮ ಮಾಡೋಣ. ರಾಯರ ಅನುಗ್ರಹ ಎಲ್ಲಿದೆ, ಎಲ್ಲಿವರೆಗಿದೆ, ವಿಷ್ಣು ಸರ್ ಆಶೀರ್ವಾದ ಎಲ್ಲಿವರೆಗಿದೆ ಅಲ್ಲಿ ಮಾಡ್ಕೊಂಡು ಹೋಗೋಣ. ಎಲ್ಲ ವಿ ಎಸ್ ಎಸ್ vishnu sena ಅಭಿಮಾನಿಗಳಿಗೆ ಎಲ್ಲರಿಗೂ ವಂದನೆಗಳು. ವಿಷ್ಣು ಅಪ್ಪಾಜಿ ಮಹಾನ್ ಕಲಾವಿದರು, ಅವರಂತ ಅವರಂತ ನಾವಾಗಕ್ಕಿಲ್ಲ, ಅವರೊಂದೊಂದು ಒಂದು ಕಣ ನಾವು.
ಹಾ
ಸುಮ್ಮನೆ ಅವರೊಂದು ಅಭಿನಯ ಮಾಡಿಕೊಂಡು ಜನಕ್ಕೆ ವಿಷ್ಣು ಸರ್ ಹೆಸರನ್ನು ಉಳಿಸುವಂತ ಪ್ರಯತ್ನ. ಎಲ್ಲಿ ಹೋದರೆ ಸರ್ ವಿಷ್ಣು ಸರ್ ಅಭಿನಯನ ಮಾಡ್ತಾ ಇದ್ರಿ, ವಿಷ್ಣು ಅಪ್ಪಾಜಿ ಹೆಸರು ಉಳಿಸಿ ಅಂತಾರೆ. ಇವತ್ತೂ ಸರ್ ಯಾರಿಗೆ ಕೈ ಕೊಟ್ಟಿಲ್ಲ.
ಸರಿ ಸರ್.
ಬರ್ತೀನಂದ್ರೆ ಬರೋದೇ.
ಹಾ
ಇವತ್ತು ಹೇಳ್ತಾರೆ ಸರ್ ಎಲ್ಲಿ ಒಪ್ಕೊಂಡಿಲ್ಲ ಸರ್, ಇಲ್ಲೇ ಇತ್ತಲ್ಲ, ಅದು ಬೆಂಗಳೂರೇ ಇರಲಿ, ಅವ್ರು ಎಷ್ಟೇ ಕೊಡ್ಲಿ ಅಲ್ಲಿ ಹೋಗ್ಬಾರ್ದು, ಕರೆಕ್ಟಾಗಿ ಹೋಗ್ಬೋದು. ಮತ್ತೆ ಎಲ್ರು ನನ್ನ ಜೊತೆಗಿರೋರಿಗೆಲ್ಲ ಹೇಳೋದೇ, ನಮ್ಮ ರವಿಚಂದ್ರ ಆನಂದ ಗೋರಿ ಹೇಳ್ತಿದ್ದೆ ನೋಡಿ, ಕೈ ಕೊಡೋದು ಮಾಡಬೇಡದಪ್ಪ, ನನ್ನ ರೀತಿ ಹಿಂಗೆ, ನೀವು ಹೀಗೆ ಬದುಕಿ.
ಹಾ
ನಾ ಇವತ್ತು ಯಾಕೆ ಬಿಸಿ ಇರ್ತೀನಿ ಅಂದ್ರೆ ಕಾರಣ ಕೈ ಕೊಡಲ್ಲ. ಯಾಕೆ ಕೈ ಕೊಡಲ್ಲ?
ಹಾ
ಯಾರು ಕೊಟ್ಟರು ಅನ್ನನೇ ಸರ್. ಒಂದ್ಸಲ ಜಿ ಕನ್ನಡದಲ್ಲಿ ನನಗೆ ಒಂದು ಒಳ್ಳೆ ಅವಕಾಶ ಬಂದಿದೆ ಸರ್. ಕಸ್ತೂರಿ ಟಿವಿಯಲ್ಲಿ ಕಾಮಿಡಿ ಉಸ್ತಾದು, ಒಂದು ಜಿ ಟಿವಿಯಲ್ಲಿ ಒಂದು ಸರ್ದು ಎಲ್ಲ ಡಿಕೆಡಿದ ಒಂದು ಕಾರ್ಯಕ್ರಮ ಬಂದಿತ್ತು. ಸರ್ ನನ್ನ ಕಾರ್ಯಕ್ರಮದಲ್ಲಿ ಇದ್ದೀನಿ ಅಂದೆ. ಏ ಯಾಕ್ರಿ ಸಿಂಧೂರ್ ಬಕ್ಷಿ ಸರ್ ಒಂದು ಕಾರ್ಯಕ್ರಮ ಒಪ್ಕೊಂಡಿದ್ದೀನಿ, ಬರಕ್ಕಾಗಲ್ಲ ಅಂದೆ. ಏ ಇಲ್ಲ ಸರ್, ಇಲ್ಲ ಸರ್, ಯಾರು ಕೊಡೋದು ಅನ್ನ ಸರ್. ಆರ್ಕೆಸ್ಟ್ರಾದು ಅನ್ನ ಸಿಗುತ್ತೆ, ಅಲ್ಲಿ ಸಿಗುತ್ತೆ. ನೋಡ್ರಿ ಆರ್ಕೆಸ್ಟ್ರಾದ್ರು ಬ್ಯಾನರ್ ಪೋಸ್ಟರ್ ಹಾಕೊಂಡಿರ್ತಾರೆ, ಅಲ್ಲಿ ಕೈ ಕೊಟ್ರೆ ಆರ್ಗನೈಸರ್ ದುಡ್ಡು ಇಟ್ಕೋತಾರೆ, ಏನಪ್ಪಾ ಅಂತಂದ.
ಹಾ
ನೋಡಿ ಇವತ್ತು ಐದು ಕೊಡಲಿ, ಒಂದು ಐದು ಕೊಡಲಿ ಹತ್ತು ಕೊಟ್ಟಾಗಿ ಕೆಲವು ಕೆಲವು ಕೈ ಕೊಟ್ಟು ಹೋಗೋರು ಇದ್ದಾರೆ.
ಅದ
ಅದು ನಮ್ಮ ಜೊತೆಗೆ ಯಾರು ಇಲ್ಲ, ನಮ್ಮ ಕಲಾವಿದರು ಯಾರು ನೋಡಿಲ್ಲ.
ಹಾ
ವಿಷಯ ಹೇಳ್ತಿರ್ತಾರೆ ಜನ, ಸರ್ ಕೈ ಕೊಟ್ಟು ಹೋಗ್ತಾರೆ ಅಂತ. ಇಲ್ಲ, ಆ ಥರ ಯಾರು ಕಲಾವಿದರು ಇಲ್ಲ. ಆ ಥರ ಕಲಾವಿದರು ದಯವಿಟ್ಟು ಒಂದು ನಾನು ನಿಮ್ಗೆ ಕೈ ಜೋಡಿಸಿ ಕೇಳ್ತೀನಿ, ಯಾರು ಕಲಾವಿದರು ದಯವಿಟ್ಟು ಕೈ ಕೊಡಬೇಡಿ. ಮುಂಬರುವ ದಿನಗಳಲ್ಲಿ ಹೆಂಗಿರ್ಬೇಕಂದ್ರೆ ಜನ ಏ ಬರ್ತಾನಂದ್ರೆ ಬರಬೇಕು.
ಹಾ ಹಾ
ನನ್ನ ನನ್ನ ಸರ್ ನಾನು ಎಷ್ಟೋ ಸಲ ಕಾರ್ ಬಾಡಿಗೆ ಮಾಡ್ಕೊಂಡು ಹೋಗಿದ್ದೀನಿ ಸರ್. ಈಗ ನಾನು ಸ್ವಿಫ್ಟ್ ಕಾರ್ ತೊಗೊಂಡಿನಿ, ಒಂದೂವರೆ ವರ್ಷ ಆಯ್ತು.
ಧಾರವಾಡಿ. ಹಾ
ಬಟ್ ನಿಜವಾಗ್ಲೂ ಹೋಗ್ಬೇಕಂದ್ರೆ ಹೋಗೋದೆ, ಎಲ್ಲ ಕಾರಿಗೆ ಹಾಕಿ ಹೋಗೋದು.
ಹಾ
ಯಾಕೆಂದ್ರೆ ಅಲ್ಲಿ ಹೋದ್ಮೇಲೆ ಸರ್ ಏನ್ ದುಡ್ಡು ಉಳಿತೆ, ಹೆಂಗ್ ಬರ್ತೀರಿ ಅಂತ ಕೇಳ್ತಿದ್ರು.
ಹಾ
ನನ್ಗೆ ಅದಲ್ಲಪ್ಪ, ನೀನ್ ಉಳಿದೆಯಾ, ನೀನೇ ನನ್ನ ದಾತ, ನೀವು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಪ್ಪ ಸರ್.
ಹಾ ಹಾ ಹೌದು.
ನೀವು ನಿಮ್ಮಂಥವ್ರು ಇಲ್ಲಿ ಬಿಡ್ರಿ ಎಲ್ಲರೂ, ನನ್ಗೆ ಭಾಳ ಕೆಟ್ಟ ಸರ್.
ಹಾ
ಏನ್ ಉಳಿತು ಸರ್ ಇವತ್ತು? ಏನ್ ಐನೂರು ಉಳಿತಪ್ಪ. ಅಯ್ಯೋ ದೇವ್ರೇ, ಯಾಕೆ ಸರ್ ಬಸ್ಸಿಗೆ ಬರ್ಬೋದಾಗಿತ್ತಲ್ಲ? ಇಲ್ಲ ಸರ್ ಪ್ರಾಬ್ಲಮ್, ನಿನ್ನೆ ಒಂದು ಪ್ರಾಬ್ಲಮ್ ಇದ್ದೆ, ನನ್ಗೂ ಆರೋಗ್ಯ ನೋಡ್ಕೋಬೇಕು, ಅದು ಮುಗಿಸ್ಕೊಂಡು ನಿದ್ರೆಯಲ್ಲಿ ನಾನು ಟೈಮ್ ಇದಾಗಿಲ್ಲ, ನಾನು ಕಾರ್ ತೊಗೊಂಬಂದೆ, ತಲೆ ಕೆಡ್ಸ್ಕೊಂಬಂದೆ. ನಿಮಗೆ ನಾನು ಬರ್ತೀನಿ, ನೀವು ಬಾ ಅಂತ ಒಂದು ಪೇಮೆಂಟ್ ಕೊಟ್ಟ ಮೇಲೆ ನಾನು ಫ್ಲೈಟಲ್ಲಿ ಬರ್ತೀನೋ ಟ್ರೈನಲ್ಲಿ ಬರ್ತೀನಿ ಬೇಡ, ನಿಮ್ಮ ಪ್ಯಾಕೇಜ್ ಮೇಲೆ ಏನಾದ್ರು ಒಂದು ರೂಪಾಯಿ ಕೇಳಿದ್ನ ಇಲ್ಲ, ಅಷ್ಟೇ ಸಾಕು.
ಹಾ
ಹಾ, ನಿಮ್ ಖುಷಿ ಇದ್ರೆ ಕೊಡ್ಬೋದು, ಬಿಡ್ಬೋದು.
ಹಾಗೆ
ನನ್ನ ಕಲಾವಿದರೆಲ್ಲ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಮುಂಬರುವ ದಿನಗಳಲ್ಲಿ ದಯವಿಟ್ಟು ಯಾರೇ ಆರ್ಕೆಸ್ಟ್ರಾ ಅನ್ನೋದು ಉಳಿಬೇಕಂತಿದ್ರೆ, ಜನ ನಮ್ಮನ್ನು ಕರೆಸ್ಬೇಕಂತಿದ್ರೆ ದಯವಿಟ್ಟು ಯಾರಿಗೆ ಯಾರು ಕೈ ಕೊಡಬೇಡಿ.
ಹಾ
ಏನೋ ಸಂದರ್ಭ ಇತ್ತಂದ್ರೆ ಅದು ಆರ್ಗನೈಸರ್ ಸರಿ ಮಾಡ್ತಾರೆ, ಆರ್ಕೆಸ್ಟ್ರಾ ಓನರ್, ಸರ್ ಹೋಗಿ ಬನ್ನಿ ಸರ್ ನಾವಿದ್ದೀವಿ ಅಂತ.
ಸರಿ ಸರ್ ಸರಿ
ಇಲ್ಲ ಮತ್ತೊಬ್ಬರನ್ನ ಇನ್ವಾಲ್ವ್ ಮಾಡಿ ಹೋಗ್ಬೋದು. ಕೈ ಕೊಡೋದಾಗ್ಲಿ ಅಂತ ದಯವಿಟ್ಟು ಯಾರು ಮಾಡಬೇಡಿ. ನಾನು ಇವತ್ತು ಚೆನ್ನಾಗಿದ್ದೀನಿ, ಇವತ್ತು ಚೆನ್ನಾಗಿ ಬದುಕಿದ್ದೀನಿ, ಇವತ್ತು ಮನೆ ಕಟ್ಟಿದ ಕಾರಣ ನೀಟಾಗಿ ಹೋಗಿದ್ದೀನಿ ಸರ್.
ಸರಿ ಹಾ
ಅವ್ರು ಒಂದ್ ಎಷ್ಟೇ ಕೊಟ್ಟರು, ಇವತ್ತು ಒಂದು ಸಾವಿರ ಅಂದ್ರೆ ನನ್ನ ಪೇಮೆಂಟ್ ಒಂದು ಒಳ್ಳೆ ಅಮೌಂಟ್ ತಗೋತೀವಿ ಬಿಡಿ ಸರ್, ಎಷ್ಟೇ ಕೊಟ್ಟರು ಕರೆಕ್ಟಾಗಿ ಹೋಗಿ ಆ ಕಾರ್ಯಕ್ರಮ ಮಾಡಿಕೊಟ್ಟು ಸರ್ ಬಹಳ ಖುಷಿ ಆಯ್ತು ಸರ್. ಏನ್ರಿ ಈ ಡೇಟಿಗೆ ಎಷ್ಟು ಡಿಮ್ಯಾಂಡ್ ಇತ್ತು, ನೀವು ಕರೆಕ್ಟಾಗಿ ಬಂದಿಲ್ಲ ಸರ್. ಯಾಕಪ್ಪ ಸಿನಿಮಾದವ್ರು ಕೊಡೋದು ಅಟ್ಟೇನೆ.
ಹ್ಮ್
ನನಗೆ ಒಂದು ಕಟಾರಿ ಸೋರ್ಸ್ ಅಂದ್ರೆ ಒಂದು ಪಿಕ್ಚರ್ದಲ್ಲಿ ಅವಕಾಶ ಬಂದಿದೆ ಸರ್.
ಹ್ಮ್
ನಮ್ಮ ಅಶೋಕ್ ಬಸ್ತಿ ಸರ್ ಹೇಳಿದ್ರು, ಕೋರಿ ಒಂದು ಒಳ್ಳೆ ಇದು ಇದೆಯಪ್ಪ, ಉಪೇಂದ್ರ ಸರ್ದು ಒಂದು ಫಿಲ್ಮು, ಸ್ವರ್ಗದಲ್ಲಿ ಒಂದು ಸೀನ್ ಇದೆ, ಅದು ಮಾಡ್ಬೋದು, ಬರ್ತೀಯನಪ್ಪ? ಇಲ್ಲ ಸರ್, ಒಂದು ಕಾರ್ಯಕ್ರಮದಲ್ಲಿದ್ದೀನಿ. ಅವರೇ ಖುಷಿಪಟ್ಟು ಅಶೋಕ್ ಬಸ್ತಿ, ನೋಡಪ್ಪ ನಾಲ್ಗೆ ಅಂದ್ರೆ ಇದು ಸಿನಿಮಾ ಅಂದ ತಕ್ಷಣ ನಡಿಪ ಹೋಗೋಣ ಅಂತ ಕೈ ಕಟ್ಟಿ ನಾನು ಹೋಗ್ಬೋದಾಗಿತ್ತು ಸರ್.
ಹ್ಮ್ ಹ್ಮ್
ನನ್ನ ಜೀವನದಲ್ಲಿ ಒಂದು ಕಾಮಿಡಿ ಉಸ್ತಾದ್ ಕಸ್ತೂರಿ ಟಿವಿ, ಒಂದು ಡಿ ಕೆ ಡಿ ಜಿ ಕನ್ನಡ ಬಂದಲ್ಲಿ ಅಲ್ಲಿ ಬಿಡ್ಲಿಲ್ಲ, ನಾನು ನಾನು ಹೋಗ್ಲಿಲ್ಲ ಸರ್. ಅದ ಕಾರಣ ನಾನು ಕೊಟ್ಟು ನಾಲ್ಗೆ ಉಳಿಸ್ಕೊಂಡಿ ಸರ್.
ಹಾ
ಸಿನಿಮಾದಲ್ಲಿ ಬಂದಾಗ ಕೂಡ ಇಲ್ಲ ಸರ್ ನಾನು ಆಗಲ್ಲ ಅಂದೆ. ಏ ಮತ್ತೆ ಮತ್ತೆ ಸಿಗಲ್ಲ ಸಿನಿಮಾ ಅವಕಾಶ, ಇಲ್ಲ ಸರ್ ನಾನು ಹೋಗಲ್ಲ, ನಾನು ಅಲ್ಲಿ ಮಾತು ಕೊಟ್ಟು ಅಲ್ಲಿ ಅಂದ್ರೆ ಎಷ್ಟು ನಮ್ಮ ಮನೇಲಿ ಬೈತಿದ್ರು, ಏನ್ರಿ ಸಿನಿಮಾ ಟಿವಿ ಸಿಕ್ಕಾಗ ನೀವೆಲ್ಲ ಕಾರಣವೆಲ್ಲ ಹೇಳ್ಬಾರ್ದು, ಹೋಗ್ಬೇಕು, ಬೇಡ ನನಗೆ, ಯಾರು ಕೊಡೋದು ಅನ್ನನೇ, ಹಾ ಇವರು ಹತ್ತು ಕೊಡ್ಬೋದು, ಅವ್ರು ಇಪ್ಪತ್ತು ಕೊಡ್ತಾರೆ ಅಷ್ಟೇ, ಅಲ್ಲ ಬೇಡ, ಅದು ಶಾಶ್ವತ ಉಳಿದ ಯಾವುದು ಇದೊಂದೇ.
ಹಾ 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 ಅಷ್ಟೇ. ಹಾ ಅದು
ಅವ್ನು ನೊಂದ್ಕೊಂಡ, ಏ ಅವ್ನು ಏನಪ್ಪ ಏ ಯಾವ ನಾವು ಬಿಜಾಪುರ ಭಾಷೆಯಲ್ಲಿ ಮಾಡೋದು ಇಂಥವ್ರು ಏನು ನಂಬ್ತೀವೋ, ಐದು ಕೋಟಿ ಸಿಗದು ಹೋಗ್ತಾರೆ ಅನ್ನೋ ಮಾತು ಬರಬಾರ್ದು ಸರ್.
ಹ್ಮ್ ಹ್ಮ್
ನಾನು ಇವತ್ತು ಬರ್ತೀನಿ ಬರ್ತೀನಿ ಕರೆಕ್ಟಾಗಿ ಹೋಗ್ಬೇಕು, ಪ್ರೋಮ್ ನಡೆಸ್ಕೊಡ್ಬೇಕು, ಉಳಿಸ್ಕೊಂಡಪ್ಪ ಹೆಸರು, ಅವ್ರ ಹೆಸರು ಉಳಿಬೇಕು, ಅವ್ರು ಉಳಿದ್ರೆ ನಾವು ಉಳಿತೀವಿ ಸರ್.
ಹಾ ಸರಿ ಸರ್.
ಹ್ಮ್
ಕನ್ನಡ ಅಭಿಮಾನಿಗಳೇ, ತಮ್ಗೆ ಇಷ್ಟೊತ್ತನ ತಾವು ಅವ್ರು ಸರ್ ಮಾತಾಡಿದ್ದು ಕೇಳಿದ್ರಿ. ನಿಮ್ಮಿಂದಲೇ ಅವರು ಅವ್ರು ಇಷ್ಟೊತ್ತನ ಹೇಳಿದ್ದೆ ಅಷ್ಟೇ, ಅಭಿಮಾನಿಗಳೇ ದೇವರು ಅನ್ನೋ ಮಾತು ಹೇಳಿದ್ರು ಅವ್ರು ಇಷ್ಟೊತ್ತನ. ಹಾ ನೀವೇ ಸಾಕಿ ಸಲಹಿದ್ದೀರಿ ಅಂತೂ ಹೇಳಿದ್ರು ಅವರು. ಹಾ ಯಾವುದೇ ಅಭಿಮಾನಿಗಳು, ಈ ಚಲನಚಿತ್ರರಂಗದ ಅಭಿಮಾನಿಗಳಲ್ಲಿ ಯಾವುದೇ ಕಲಾಕಾರರ ಅಭಿಮಾನಿಗಳಂದ್ರೆ ಅವ್ರು ದೇವರೇ. ಹಾ ಅವ್ರ ಸಲುವಾಗಿ ಅವ್ರ ದೇವರೇ, ಅವರಿಂದಲೇ ಅವ್ರು ಮುಂದೆ ಬರ್ತಾರೆ. ಈಗ ನೋಡಿ ಅವರು, ನಾನು ಮನೆ ಕಟ್ಟಿದೆ, ಒಂದು ಇದನ್ನು ಮಾಡಿದೆ, ಏನು ನನಗೆ ಯಾವುದೂ ಆಸ್ತಿ ಇಲ್ಲ, ಯಾವುದೂ ಹೊಲ ಬೆಳೆ ಯಾವುದೂ ಬರುವುದಿಲ್ಲ, ಎಲ್ಲ ಅಭಿಮಾನಿಗಳಿಂದಲೇ ಮಾಡಿದ್ದು ಅಂತ ಹೇಳಿದ್ರು.
ಹೌದು ಹೌದೌದು
ಅದು ಅವ್ರ ದೊಡ್ಡ ಸ್ಥಾನ. ಇಲ್ಲಿ ನಾನೇ ಕಟ್ಟೀನಿ, ನಾನೇ ಇದು ಮಾಡಿ ಅಂತ ಹೇಳ್ಬೋದು, ಅಭಿಮಾನಿಗಳ ಮೇಲೆ ಹಾಕ್ತಾರೆ, ಅವರು ಅನ್ನದಾತರು ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್, ಹೌದು.
ಹಾ ಈಗ ನೀವು ಇವ್ರನ್ನ ಇನ್ನೂ ಸದಾ ಪ್ರೋತ್ಸಾಹಿಸಬೇಕು ಇವ್ರನ್ನ. ಸರ್, ಈಗ ನೀವು ಪೇಮೆಂಟ್ ತಗೋತೀರಿ ಒಂದು ಶೋಕ, ಈಗ ಡಿಸ್ಟೆನ್ಸ್ ಮೇಲೆ ಫಿಕ್ಸ್ ಮಾಡ್ತಿರು ಹೆಂಗೆ?
ಹ್ಮ್ ಹ್ಮ್
ಈಗ ಬೆಂಗಳೂರಿಗೆ ಬರ್ತದ, ಇಲ್ಲಿ ಅಥಣಿ ಬರ್ತದ, ಅಥಣಿ ಶಾರ್ಟ್ ಆಗುತ್ತಾ, ಬೆಂಗಳೂರು ದೂರ ಆಗುತ್ತಾ, ಹಂಗೆ ಫಿಕ್ಸ್ ಮಾಡ್ತಿರು ಹೆಂಗೆ?
ಹ್ಮ್ ಸರ್ ಒಂದೊಂದು ಆರ್ಗನೈಸ್.
ಬೆಂಗಳೂರು ಅಥಣಿ, ಅಥಣಿ ಡಿಸ್ಟೆನ್ಸ್ ಕಮ್ಮಿ ಇರ್ತದೆ, ಬೆಂಗಳೂರು ದೂರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವ ನಮೂನಿ ಕ್ಯಾಲ್ಕುಲೇಷನ್ ಮಾಡಿ ಪೇಮೆಂಟ್ ತಗೋತೀರಿ ಸರ್ ತಾವು?
ಸರ್ ಅದೇ ಈಗ ಅಥಣಿ ಅಂದಾಗ ನಾವು ಒಂದು ಲೆಕ್ಕದ ಮೇಲೆ ಮಾತಾಡ್ತೀವಿ. ಬೆಂಗಳೂರು ಸರ್ ಒಂದು ಟ್ರಾವೆಲಿಂಗ್ ನೋಡಿ, ಸಂಡೇ ಸ್ಯಾಟರ್ಡೆ ಆದ್ರೆ ಸಾವಿರದ ಇನ್ನೂರು ಟಿಕೆಟ್ ಇರುತ್ತೆ, ನೋಡ್ಕೊಡಿ ಸರ್, ಒಂದು ಎರಡೂವರೆ ಸಾವಿರ ಒಂದ್ ಎರಡು ಎರಡೂವರೆ ಸಾವಿರ ಬಸ್ ಫೇರ್ ಆಗುತ್ತೆ ಅಪ್ ಅಂಡ್ ಡೌನ್ ಅಂದಾಗ ಅವ್ರು ತಿಳ್ಕೊಡ್ತಾರೆ ಸರ್.
ಹ್ಮ್
ಈಗ ನಾವು ಈಗ ಆರು ತಗೋತೀವಿ, ಅದ್ರ ಮೇಲೆ ಒಂದು ಎರಡು ಸಾವಿರ ಕೇಳ್ತೀವಿ.
ಹಾ
ಇಲ್ಲ ಸರ್ ಬಜೆಟೇ ಇಲ್ಲ, ನಾವು ಇಷ್ಟೇ ಕೊಡೋದು ಅಂದಾಗ ಹಂಗ ಹಿಂಗ ಟ್ರೈನಿಗೆ ಅದು ಹೋಗ್ಬಿಡ್ತೀವಿ ಸರ್. ಅದ್ ಕಾರಣ ಸರ್ ಇನ್ನೊಂದು ಹೇಳ್ಬೇಕಂದ್ರೆ ಇದನ್ನು ಕರೆಕ್ಟ್ ನೀವು ಕೇಳಿದ ಡಿಸ್ಟೆನ್ಸು.
ಹಾ
ಕೆಲವು ಬೆಂಗಳೂರಲ್ಲಿ ಅಭಿಮಾನಿಗಳಿರ್ತಾರೆ, ಸರ್ ನಿಮ್ಮನ್ನು ನೋಡ್ಬೇಕು ಸರ್, ಪ್ಲೀಸ್ ಸರ್, ನನ್ನ ಹತ್ರ ದುಡ್ಡಿಲ್ಲ, ನಾನು ಅಪ್ಪಟ ಅಭಿಮಾನಿ, ನಮ್ದು ಚಿಕ್ಕದೊಂದು ಸ್ಟೇಜ್ ಇದೆ, ದಯವಿಟ್ಟು ಅಲ್ಲಿ ಸೌಂಡ್ ಎಲ್ಲ ಹಾಕ್ಸಿದೀವಿ, ನೀವು ಬರಬೇಕು ಅಂದಾಗ ನೀನೇನಾದ್ರೂ ಕೊಡಪ್ಪ ಅಂತ ಪ್ರೀತಿಯಿಂದ ಬಂದು ಅವ್ರು ಮಾಡಿ ಕೊಟ್ಟಿನಿ ಸರ್ ಎಷ್ಟೋ ಸಲ.
ಅಚ್ಚಾ ಅಚ್ಚಾ, ವೆರಿ ಗುಡ್.
ಕಂಡು ಖುಷಿ ಆಗ್ತಾರೆ. ಇಲ್ಲ ಸರ್ ನಮ್ಮ ಹತ್ರ ದುಡ್ಡಿಲ್ಲ, ದೊಡ್ಡ ದೊಡ್ಡ ಆರ್ಗನೈಸರ್ ಇರ್ತಾರೆ, ಅವರು ಹದಿನೈದು ಕೊಟ್ಟವ್ರು ಇದ್ದಾರೆ, ಹತ್ತು ಕೊಟ್ಟವ್ರು ಇದ್ದಾರೆ, ಎಂಟು ಕೊಟ್ಟವ್ರು ಇದ್ದಾರೆ.
ಹ್ಮ್
ಆದ್ರೆ ಅಂಥವ್ರಲ್ಲಿ ನಾನು ದುಡ್ಡು ಬಯಸಲ್ಲ ಸರ್. ಆಯ್ತಪ್ಪ, ನಿನ್ನ ನೀನ್ ಕೊಟ್ಟಿದ್ದೆ ಪ್ರೀತಿ, ಅವನೇನ್ ಕಡಿಮೆ ಕೊಡೋದಿಲ್ಲ.
ಹ್ಮ್
ಅಲ್ಲಿ ನೋಡಿ ಇನ್ನೇ ಖುಷಿಯಾಗಿ ಸಾರ್ ಇರೋ ಬರೋದಿಲ್ಲ ತೊಳಿ ಸರ್, ಟಿಪ್ಸ್ ಒಂದ್ ಐದು ಸಾವಿರ ಆಗಿರುತ್ತೆ, ಅವ್ನು ಕೊಡೋದು ಒಂದು ಆರು ಸಾವಿರ ಆಗಿರುತ್ತೆ, ಇಲ್ಲ ಬಿಡಪ್ಪ ಸರ್ ಏನ್ ಕೊಟ್ಟಿದ್ದು ತಗೊಂಡ್ರಲ್ಲ, ಅದೇ ಒಂದು ಅಭಿಮಾನ ಸರ್.
ಹ್ಮ್ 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 ಹಾ ಹಾ
ಅದೇ ವಿಷ್ಣು ಸರ್. ಅವ್ರು ಯಾವತ್ತು ಅಭಿಮಾನಗಳು ಸತ್ತು, ಅಭಿಮಾನ ಉಳಿಸ್ಕೊಂಡವ್ರು, ಅಭಿಮಾನ ಸಂತೋಷ ಪಡಿಸಿದವರು ಅವರು.
ಹಾ ಹಾ
ಆ ಲೆಜೆಂಡ್ ವಿಷ್ಣು ಸರ್ ಯಾವತ್ತು ಯಾರ ಮನಸ್ಸು ನೋಯಿಸಿಲ್ಲ ಸರ್.
ಹೌದು.
ಹಾಗೆ ಕೂಡ ನಾನು ಅವ್ರ ಹೆಸರು ಉಳಿಸ್ಬೇಕು, ಅವ್ರು ಯಾ ಅವ್ರು ಯಾವ ತರ ಇದ್ರು ಅದೇ ತರ ಬದುಕಬೇಕು ಅನ್ನೋ ನನ್ನ ಆಸೆ.
ಹ್ಮ್
ನನ್ನ ನಿಜ ಜೀವನದಲ್ಲಿ ಹೀಗೆ ಇದ್ದೀನಿ ಸರ್, ಯಾವತ್ತೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಎಸ್ ಸರ್, ಎಸ್.
ಆಧ್ಯಾತ್ಮ ನನ್ನ ಜೀವನ, ಸದಾ ಶಾಂತಿ ಪ್ರಿಯ ನಾನು ಕೂಡ, ಶಾಂತಿ ಸಮಾಧಾನ.
ಹಾ ಸರಿ
ಯಾರಿಗೆ ಹೋದ್ರೆ ನನ್ನ ಕೈಲಾದಷ್ಟು ಒಳ್ಳೇದನ್ನು ಮಾಡೋದು ಮಾತಿನಿಂದ.
ಸರಿ ಸರ್.
ದುಡ್ಡಿದ್ರೆ ಕೊಡೋದು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳೋದು ಅಂತ ಯಾರಿಗೂ ಮೋಸ ಮಾಡಿಲ್ಲ ಸರ್.
ಇಲ್ಲ ಅಂತ.
ಹೆಸರು ಅನ್ನದಾನ, ಪ್ರಾಣಿ ಪಕ್ಷಿ ಯಾವುದೇ ಒಂದು ನಾಯಿ ಕಂಡ್ರು ಕೂಡ ನಾನು ಗುರುವಾರ ನಾಯಿಗಳು ಕೂಡ ನಮ್ಮ ಆ ಅದು ಅದು ದೇವ್ರ ಸ್ವರೂಪ, ದತ್ತ ಸ್ವರೂಪ, ಅವ್ರಿಗೆ ಒಂದು ಇದು ಹಾಕ್ತಿರ್ತೀನಿ.
ಹಾ ಹಾ
ಯಾಕಂದ್ರೆ ಕಾರಣ ನನಗೆ ಪ್ರತಿಯೊಂದು ಜೀವಿದ ಮೇಲೆ ಪ್ರೀತಿ ಇದೆ ಸರ್.
ಸರಿ ಸರಿ ಸರಿ.
ಸರ್ ದೇವರು ನಮ್ಮನ್ನು ಕಳಿಸಿದಾನೆ, ಏನಂತ ಕಳಿಸಿದಾನೆ?
ಹಾ ಹಾ
ನಿನ್ನ ಜೊತೆಗೆ ನಾಲ್ಕು ಜನನ ಬದುಕಸಪ್ಪ ಅಂತ ಕಳಿಸಿದಾನೆ.
ಹಾ
ಅದ್ರ ಅರ್ಥ ಏನು? ನಾನು ದುಡ್ದು ಹಾಕ್ತಿಲ್ಲ, ಅವನೇ ಕೊಡೋನು, ದುಡಿಯೋನು ಅವನೇ, ಕೊಡೋನು ಅವನೇ.
ಹಾ
ಸುಮ್ನೆ ನೆಪ ಮಾತ್ರ ಸರ್. ಇದ್ದದಿಗೆ ನಮ್ಮ ಜೊತೆಗೆ ಯಾರು ಇಟ್ಟನಂದ್ರೆ ನಮ್ಮ ಬಂಧು ಮಿತ್ರ ಒಂದು ಬೆಕ್ಕ, ಒಂದು ನಾಯಿ ಸರ್.
ಹ್ಮ್ ಹೌದು ಸರ್.
ಅದು ನಮ್ಮ ಜೊತೆಗೆ ಇರ್ತವೆ. ಅದು ನಾಯಿ ಬಂದು ಬಲ್ಲಾಡಿಸಿ ಕುತ್ಕೊಂಡು ಮನೆ ಮುಂದೆ ನಿಂತರು ಯಾರು ಒಂದು ತುತ್ತು ರೊಟ್ಟಿ ಹಾಕಲ್ಲ ಸರ್. ಕೆಲವೊಂದ್ ಕಡೆ, ಎಲ್ಲರೂ ಅಂತ ಹೇಳಲ್ಲ, ಆದ್ರೆ ಅದು ನೋಡಿದಾಗ ನಾನು ಎಲ್ಲೇ ಮನೆ ಮನೆ ಇರ್ಲಿ ಅದು ನೋಡ್ತಾ ಇರ್ತೀನಿ.
ಕೆಲವೊಂದು ಹಾ ಹ್ಮ್
ಅಲ್ಲಿ ಬಂತು ಕುಂತು ಯಾರು ಹಾಕಲ್ಲಪ್ಪ ನನ್ ತಿಳಿ ತಿಳಿದು ಒಂದು ಬೇಕರಿಗೆ ಹೋಗಿದ್ರೆ ಬಿಸ್ಕೆಟ್ ಹಾಕ್ತಿರ್ತೀನಿ.
ಸರಿ ಸರ್.
ಮನೆ ಹತ್ರ ಬಂದು ಮೊದಲು ಅದನ್ನ ಹಾಕು ಪಾಪ, ಅದು ಬಂದು ಮಿತ್ರ, ಅದು ನಮ್ಮ ಆ ನಾಯಿಗೆ ಹಾಕಿದ್ರೆ ನಮ್ಗೆ ಶತ್ರುಗಳ ಕಾಟ ದೂರ ಆಗುತ್ತೆ.
ಹ್ಮ್ ಹ್ಮ್ ಹಾ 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 ಹಾ
ಅದು ಅನ್ನದಾನ ಮಾಡಬೇಕು. ಬೆಕ್ಕು ಅದು ನಮ್ಮ ಮುಸ್ಲಿಂ ಧರ್ಮದಲ್ಲಿ, ಇಸ್ಲಾಮಿ ಧರ್ಮದಲ್ಲಿ ಬೆಕ್ಕಿಗೆ ಬಹಳ ಪ್ರಾಧಾನ್ಯತೆ ಇದೆ ಸರ್.
ಹಾ ಹಾ ಹಾ
ಅದು ನಮ್ಮ ಮೊಹಮ್ಮದ್ ಪೈಗಂಬರು ಅವ್ರನ್ನ ಸ್ವತಃ ಜೊತೆಗೆ ತಗೊಂಡು ಊಟ ಮಾಡಿಸ್ತಾರಂತೆ.
ಹಾ ಹಾ ಹಾ
ಬೆಕ್ಕು ಬಹಳ ಶ್ರೇಷ್ಠ ಪ್ರಾಣಿ ಸರ್. ನನಗೆ ಇವತ್ತು ಅದು ನೋಡಿ ಮೈ ಜುಮ್ಮನ್ನತ್ತೆ.
ಹಾ
ಅದನ್ನ ಅದು ಬಹಳ ಪ್ರೀತಿಸ್ತೀನಿ ಸರ್. ಯಾವತ್ತೇ ಹೋದ್ರೆ ಯಾರೇ ಬೆಕ್ಕಿರ್ಲಿ, ನನ್ನ ಮನೆ ಬೆಕ್ಕಿ ಅಂತಲ್ಲ, ಯಾರೇ ಬಂದ್ರು ಕರೆದು ನಮ್ಮ ಮಿಸ್ಸಸ್ ಹೇಳ್ತೀನಿ, ಅದ ಬೆಕ್ಕು ಹಾಲಾಕ ಪಾಪ.
ಹಾ ಹಾ ಹ್ಮ್
ನೋಡಿ, ಆ ಮೊಹಮ್ಮದ್ ಪೈಗಂಬರು ಆ ದೇವರು ಮುನಿಗಳೇ ಅವ್ರು ಮಾಡಿದ್ದಾರೆ ಅಂದ್ರೆ ಮತ್ತೆ ನಮ್ಗೆ ಯಾವ ಲೆಕ್ಕ.
ಹಾ ಹೌದು ಹೌದು ಹೌದು
ದೇವರು ಪ್ರೀತಿಸಿದಂತ ಪ್ರಾಣಿ ಅದು. ಎಲ್ಲ ಜೀವಿರು ಪ್ರತಿಯೊಂದು ಅದು ಗ್ರೇಟ್ ಸರ್. ಅದು ನಮ್ಮ ಜೊತೆಗೆ ಅದು ಬದುಕ್ತಾ ಇರುತ್ತೆ.
ಹೌದು ಹೌದು ಹೌದು. ಸರಿ ಸರ್.
ಪಾಪ ಅದಕ್ಕೆ ಬಾಯಿ ಇಲ್ಲ, ಕೈ ಇಲ್ಲ, ಇರ್ಬೇಕು ಸರ್.
ಪ್ರಾಣಿ ಪ್ರೀತಿ ಇರ್ಬೇಕ್ರಿ, ಇರ್ಬೇಕು ಜೀವನದಾಗ.
ಅದು ಬಹಳ ಅವಶ್ಯ ಸರ್.
ಸರಿ ಸರ್.
ಹ್ಮ್ ಸರ್.
ಸರ್, ಈಗ ನೀವು ಕನ್ನಡ ಅಭಿಮಾನಿಗಳಿಂದ ಮುಂದೆ ಬಂದೀನಿ ಅಂತೀರಿ.
ಹೌದು ಸರ್.
ಅವರಿಗೆ ಧನ್ಯವಾದಗಳಂದ್ರೆ ವಿಷ್ಣು ಸರ್ ಧ್ವನಿಯಲ್ಲಿ ಹೇಳ್ಬೋದು? ಕನ್ನಡ ಜನತೆಗೆ ಹೇಳ್ತಾ ಇದ್ದೀರಿ ನೀವು, ನಿಮ್ಮ ಅಭಿಮಾನಿಗಳಿಗೆ ಹೇಳ್ರಿ.
ಸರ್, ಅಭಿಮಾನಿಗಳು ಅವ್ರ ಬಗ್ಗೆ ನಾನು ಮಾತಾಡಂಗಿಲ್ಲ.
ಹಾ,
ಆ ದೇವರುಗಳವರು ಸಾಕ್ಷಾತ್ ದೇವರು ಸರ್.
ವಿಷ್ಣು ಧ್ವನಿಯಲ್ಲಿ ಹೇಳ್ರಿ.
ಹಾ ಸರ್, ಈಗ ರಾಜ್ಕುಮಾರ್ ಸರ್ ಯಾವತ್ತು ಹೇಳ್ತಿದ್ರು, ಅಭಿಮಾನಿಗಳೇ ಅಭಿಮಾನಿಗಳೇ ನನ್ನ ದೇವರು, ನಮ್ಮ ಮನೆ ದೇವರು ಅಂತಿದ್ರು ಅವರು.
ಹಾ, ಹೌದು ಹೌದು.
ಯಾಕಂದ್ರೆ ಸರ್, ಹೌದು ಸರ್, ಅವ್ರು ದುಡ್ಡು ಕೊಟ್ಟಿದ್ದೆ ನಾವು.
ಹಾ
ಇವತ್ತು ನಾವು ಒಂದು ಕುರ್ಚಿ ಮೇಲೆ ಕೂತ್ಕೊಂಡಿದ್ದೀನಿ, ಇವತ್ತು ಸಿನಿಮಾದಲ್ಲಿ ಮಾಡಿದ್ದೀನಿ, ಇವತ್ತು ನಾವು ಸ್ವಿಫ್ಟ್ ಕಾರ್ ತಗೊಂಡಿ ಅಂತ ಹೇಳ್ದಲ್ಲ, ಅದಕ್ಕೆ ಕಾರಣನೇ ಅವ್ರ ದುಡ್ಡು ಸರ್, ಈ ಅಭಿಮಾನಿಗಳ ದುಡ್ಡು.
ಹಾ, ಅವ್ರ ದುಡ್ಡು. ಹಾ ಹಾ ಸರಿ.
ಇವ್ರು ಬಿಟ್ರೆ ಏನಿಲ್ಲ ಸರ್. ನಾ ಯಾವತ್ತು ನಮ್ಮ ಪ್ರೀತಿಯ ಅಭಿಮಾನಿಗಳಿಗೆ ನಾನು ಹೃದಯಪೂರ್ವಕ ಕೋಟಿ ಒಂದು ಹೇಳ್ತಾ ಇದ್ದೀನಿ, ನೀವು ನಮ್ಮನ್ನು ಬೆಳೆಸಿದಿರಾ, ನೀವು ನಮ್ಮನ್ನು ಬೆಳೆಸ್ತಾ ಇದ್ದೀರಾ, ನೀವು ನಮ್ಮನ್ನು ಉಳಿಸ್ತಾ ಇದ್ದೀರಾ.
ಹಾ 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 ಹಾ
ನಿಮ್ಮೆಲ್ಲರಿಗೆ ಕನ್ನಡ ಆ, ನಮ್ಮ ಆರು ಕೋಟಿ ಕನ್ನಡಿಗರಿಗೆ ನಾನು ಹೃದಯಪೂರ್ವಕ ಕೋಟಿ ಒಂದು ಹೇಳ್ತಾ ಇದ್ದೀನಿ. ಅಭಿಮಾನಿ ನನ್ನ ಪ್ರಾಣ, ಅಭಿಮಾನಿ ನನ್ನ ದೇವರು, ನನ್ನ ವಿಷ್ಣು ಸರ್ ನನ್ನ ದೇವರು, ರಾಯರ ಶಿರಡಿ ಸಾಯಿಬಾಬನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ನೀವು ಎಲ್ಲಿವರೆಗೆ ನಾನು ಬದುಕಿಸ್ತೀರಾ, ನಾನು ಅಲ್ಲಿವರೆಗೆ ಬೆಳಿತಾನೆ ಇರ್ತೀನಿ. ಓಕೆನಾ? ಹೌದಾ? ಸುಮ್ಮನೆ ತಮಾಷೆಗೆ.
ಹಾ ನೋಡಿ ಕನ್ನಡ ಅಭಿಮಾನಿಗಳೇ, ಈಗ ನಾ ಜೂನಿಯರ್ ವಿಷ್ಣುವರ್ಧನ್ ರವಿ ಸರ್ ಕೋರಿ ಆ ವಿಜಯಪುರ ಇವ್ರನ್ನ ಸಂದರ್ಶನ ಮಾಡಿದ್ದೀನಿ. ತಮಗೆ ಒಂದು ವೇಳೆ ಇದು ಇಷ್ಟ ಆಯಿತು ಅಂದ್ರೆ ಆ ಇದನ್ನ ಎಲ್ಲ ಕಡೆ ಶೇರ್ ಮಾಡ್ರಿ. ಯಾಕಂದ್ರೆ ಜಗತ್ತಿನಲ್ಲಿ ಕೇವಲ ಒಬ್ಬರ ರೂಪ ಏಳು ಜನರು ಇರ್ತಾರಂತ ನಿಮ್ಗೆ ಮುಂಚೆನೆ ಹೇಳಿದ್ದೆ ನಾನು. ಅವರಲ್ಲಿ ಇವರು ಒಬ್ರು. ಆ ಸುಮ್ಮನೆ ಆಗಲ್ಲ ಅದು, ದೇ ದೇವರ ಕೊಡುಗೆ ಅದು, ಎಲ್ಲರಿಗೂ ಆಗಲ್ಲ ಅದು. ಅವ್ರು ಮಾತಾಡೋದು ವಿಷ್ಣುವರ್ಧನ, ನಟನಾನು ವಿಷ್ಣುವರ್ಧನದ. ಇದನ್ನು ಮಾಡಿದ ತಮಗೆ ಲೈಕ್ ಅಂದ್ರೆ ಎಲ್ಲ ಕಡೆ ಶೇರ್ ಮಾಡಿರಿ. ಕನ್ನಡ ಅಭಿಮಾನಿಗಳಿಗೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತೀರಿ, ಪ್ರತಿಯೊಂದು ನೋಟಿಫಿಕೇಶನ್ ಬರ್ತೇವೆ ನಿಮಗೆ. ಹಾಂ, ಧನ್ಯವಾದಗಳು sir.
Thank you sir, thank you.
Jai Hind, Jai Karnataka, Jai Vishnuvardhan, Jai Rajkumar.
Jai.
Okay.
ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ನಲಿವೆ.